ಚಿಕ್ಕೋಡಿ ಬ್ರೇಕಿಂಗ್. ನಕಲಿ ದಾಖಲೆ ನೀಡಿ ಅನುಮತಿ ಪಡೆದಿದ್ದ ಪಿಯು ಕಾಲೇಜ್ ಬಂದ್. ಅಥಣಿಯ ತೇರದಾಳ ವಿಜ್ಞಾನ ಪಿಯು ಕಾಲೇಜು ಮಾನ್ಯತೆ ರದ್ದು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ತೇರದಾಳ ವಿಜ್ಞಾನ ಪಿಯು ಕಾಲೇಜು. ನಕಲಿ ದಾಖಲೆ ನೀಡಿ ಅನುಮತಿ ಪಡೆದ ತೇರದಾಳ ವಿಜ್ಞಾನ ಪಿಯು ಕಾಲೇಜು. 2019-20ನೇ ಸಾಲಿನಲ್ಲಿ ಆರಂಭವಾಗಿದ್ದ ವಿಜ್ಞಾನ ಪಿಯು ಕಾಲೇಜು ನಡೆಸಲು ನಕಲಿ ದಾಖಲೆ ನೀಡಿ ಅನುಮತಿ ಪಡೆದಿರುವುದು ಬಹಿರಂಗ. ನಕಲಿ ದಾಖಲೆ ಹಿನ್ನೆಲೆ ಮಾನ್ಯತೆ ರದ್ದು ಮಾಡಿದ ಪದವಿ ಪೂರ್ವ ಶಿಕ್ಷಣ ಇಲಾಖೆ. ಕಾಲೇಜಿನಲ್ಲಿ ಸುಮಾರು 780 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ. ನಕಲಿ ದಾಖಲೆ ಕುರಿತು ಆನಂದ ಎಂಬುವವರು ಶಿಕ್ಷಣ ಇಲಾಖೆಗೆ ದೂರು. ದೂರು ಆಧರಿಸಿ ಕಾಲೇಜಿನ ದಾಖಲೆ ಪರಿಶೀಲಿಸಿದಾಗ ಬಹಿರಂಗ. ಅನುಮತಿ ರದ್ದು ಮಾಡಿದ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶಕರು ಆದೇಶ. ಕಾಲೇಜಿನ ಮಾನ್ಯತೆ ರದ್ದು ಹಿನ್ನೆಲೆ 780 ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರ.
ತೇರದಾಳ ವಿಜ್ಞಾನ ಪದವಿ ಪೂರ್ವ ಕಾಲೇಜ್ ಅಥಣಿ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ, BC 0398. ಈ ಕಾಲೇಜಿನಲ್ಲಿ ಶೈಕ್ಷಣಿಕ ಮಾನ್ಯತೆ ರದ್ದುಪಡಿಸುವ ಬಗ್ಗೆ ಮಾನ್ಯ ನಿರ್ದೇಶಕರು ಆದೇಶ ಮಾಡಿದ್ದಾರೆ. ಆ ಆದೇಶದ ಪ್ರಕಾರ, ಇಲಾಖೆಯ ನಿಯಮಗಳ ಪ್ರಕಾರ ನಾವು ಪಾಲನೆ ಮಾಡ್ತೀವಿ. ಆಮೇಲೆ ಮಾನ್ಯತೆ ರದ್ದು ಮಾಡ್ಯಾರ ಅಂತ ಹೇಳ್ಯಾರು ಒಂದು. ಎರಡನೇದು, ನಿನ್ನೆ ಫೋನ್ ಮೂಲಕ ಕೂಡ ಹೇಳ್ಯಾರು, ವಿದ್ಯಾರ್ಥಿಗಳ ದಾಖಲಾತಿಯನ್ನು ಮಾಡಿಕೊಳ್ಳಬಾರ್ದು ಅಂತ ಹೇಳ್ಯಾರು. ಅದನ್ನು ಕೂಡ ನಾವು ಚಾಚು ತಪ್ಪದೆ ನಾವು ಪ್ರಿನ್ಸಿಪಾಲ್ರಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಇದ್ದವ್ರಿಗೆ ನಾವು ನಿರ್ದೇಶನ ನೀಡಿ ನಾವು ಹೇಳ್ತೇವೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಏನು ಪ್ರಕರಣ ಏನು ಸರ್? ಯಾಕೆ ರದ್ದತಿ ಯಾಕೆ ಆಯ್ತು ಸರ್ ಈಗ?
ಅದು ಮ್ಯಾನೇಜ್ಮೆಂಟು ಮತ್ತು ಪ್ರಾಚಾರ್ಯರಿಗೆ ವಿವರವಾಗಿರ್ತಕ್ಕಂಥ ವಿಷಯ ಬರ್ತದೆ.
ಹಾಂ ಸರ್, ಈಗ ಇಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅದಾರ ಸರ್? ಈಗ ತಾವು ಬಂದ್ರೆ ವಿಸಿಟ್ ಮಾಡಿ ಏನೇನೆಲ್ಲ ಇನ್ಸ್ಪೆಕ್ಷನ್ ಮಾಡಿ.
ಸುಮಾರು ಪ್ರೆಸೆಂಟ್ ಅಂಕಿಅಂಶಗಳನ್ನು ತೆಗೆದುಕೊಂಡಾಗ ದ್ವಿತೀಯ PUCನಲ್ಲಿ 302 ವಿದ್ಯಾರ್ಥಿಗಳಿದಾವೆ. ಪ್ರಥಮ PUCನಲ್ಲಿ 480 ವಿದ್ಯಾರ್ಥಿಗಳಿದಾವೆ. 4 ಡಿವಿಷನ್ಗೆ ಈಗಾಗಲೇ ಪರ್ಮಿಷನ್ ಕೊಟ್ಟವರು, ಇನ್ನೂ 2 ಡಿವಿಷನ್ಗೆ ಪರ್ಮಿಷನ್ ಹಾಕ್ಯಾರು. ಟೋಟಲ್ ಒಟ್ಟಾರೆ 780 ವಿದ್ಯಾರ್ಥಿಗಳಿದಾವೆ. ಅದರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾನ್ಯ ನಿರ್ದೇಶಕರ ಆದೇಶದಂತೆ ನಾವು ಕ್ರಮ ವಹಿಸ್ತೀವಿ.
ಸರ್, ಈಗ 702 ವಿದ್ಯಾರ್ಥಿಗಳು ಈಗಾಗಲೇ ಇಲ್ಲಿ ಶಿಕ್ಷಣ ಪಡೆಯತ್ತಿದ್ದಾರೆ.
ಓಕೆ.
ಹೊಸದಾಗಿ ಅಡ್ಮಿಷನ್ ನೀವು ಬಂದ್ ಮಾಡ್ತೇವೆ ಅಂತಂದಿರಿ. ಇದ್ದಿದ್ದು 700 ವಿದ್ಯಾರ್ಥಿಗಳ ಗತಿ ಏನು ಸರ್?
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೂಲಭೂತ ಸೌಲಭ್ಯಗಳನ್ನು ನೋಡಿಕೊಂಡು ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ.
ಸರ್, ಈಗ ನಿಮಗೂ ಗೊತ್ತೈತೆ, ಅಡ್ಮಿಷನ್ ಪ್ರೊಸೆಸ್ ಒಂದು ದಿವಸನೇ ಆಗೋ ಮಾತಲ್ಲ. ಮತ್ತು ನೀವು ಇಮಿಡಿಯೇಟ್ಲಿ ಬಂದ್ ಮಾಡ್ಬೇಕಾಗೈತಿ. ನಮ್ಗೆ ಎಷ್ಟು ದಿನ ಕಾಲಾವಕಾಶ ಕೊಡ್ತೀರಿ ನಿಮ್ಮ ಮ್ಯಾನೇಜ್ಮೆಂಟಿಗೆ?
ಇವತ್ತು ನಾವು ನಿರ್ದೇಶನ ಕೊಟ್ಟು ಬಿಡ್ತೀವಿ, ಅಡ್ಮಿಷನ್ ತಗೋತೀವಿ.
ಬಟ್ ಇವತ್ತಿಂದ ಇವತ್ತು ನೀವು ಹೆಂಗೆ ಅಡ್ಮಿಷನ್ ತೊಗೊಳಕ್ ಸಾಧ್ಯ ಐತ್ರಿ? ಯಾವ ಕಾಲೇಜ್ನ ಹೆಂಗೆ ಹಾಕೋರು ಅವರು? ಎಷ್ಟು ಜನಕ್ಕೆ ಎಲ್ಲರೂ ಹಾಕ್ಬೋದು ಸರ್? ನಿಮ್ಮ ಟೀಮ್ ರೆಡಿ ಐತಿ?
ಎಲ್ಲಿ
ಎಲ್ಲ ಹುಡುಗರು ಈಗ ಬೇರೆ ಕಡೆ ಇವತ್ತು ಹಾಕಾಕ?
ಬೇರೆ ಕಡೆ ನಾವೆಲ್ಲ ಮೂಲಭೂತ ಸೌಲಭ್ಯ ಎಲ್ಲಿ ಐತೆ ಅಲ್ಲಿ ಕೇಳ್ಕೊಂಡು ಮಾಡ್ತೀವಿ.
ಹಾಂ ಸರ್, ಈಗ ನೀವು ಒಂದ್ ದಿನ ಲೇಟ್ ಆದ್ರೂ ಒಂದ್ ದಿನ ಅವ್ರ ಶಿಕ್ಷಣ ತಪ್ಪಿ ಬಿಡ್ತೈತೆ ಕಾಲೇಜಿಂದ.
ಇನ್ನು ಕಾಲೇಜ್
ಇಲ್ಲಿ ಇಲ್ಲಿ ಬಿಟ್ರೆ ಅವ್ರು ಬೇರೆ ಸ್ಕೂಲ್ಗೆ ಹೋಗ್ಬೇಕು ಸರ್ ಮಂಡೇ.
ಕಾಲೇಜ್ ಪ್ರಾರಂಭ ಆಗೋದು 2ನೇ ತಾರೀಕು.
2ನೇ ತಾರೀಕು.
2ನೇ ತಾರೀಕಿಂದ ನಾವು 4 ದಿವಸ ಕಾಲಾವಕಾಶ ಬೇಕಾಗುತ್ತೆ ಮಾಡ್ತೀವಿ.
ಅದಕ್ಕೆ ನಿಮ್ಗೆ ಯಾರಾದರೂ ಏನು ಅಪ್ಲಿಕೇಶನ್ ಕೊಟ್ಟಾರ ಸರ್ ಕಾಲಾವಕಾಶ?
ಯಾವುದು
ಕಾಲಾವಕಾಶ ನಮ್ಗೆ ಕೊಡ್ರಿ ಅಂತ ಯಾರಾದರೂ ಬೇಡಿಕೆ ಇಟ್ಟಾರ?
ಏನೋ ಇಟ್ಟಲ್ಲ, ನಾನೇ ಕೇಳ್ತಾ ಇದ್ದೇನೆ. ಯಾಕಂದ್ರೆ ಅಲ್ಲಿ ಎಲ್ಲಿ ಮೂಲಭೂತ ಸೌಲಭ್ಯ ನೋಡ್ಕೊಂಡು ಮಾಡ್ಬೇಕಂತ ತಿಳ್ಕೊಂಡು ಕಾಲಾವಕಾಶ ಬೇಕಾಗುತ್ತೆ.
ಓಕೆ, ಒಟ್ಟು ನೀವು ಸರ್ಕಾರದ ಎಲ್ಲ ಆದೇಶ ನೀವು ಪಾಲನೆ ಹಾಂ,
ಆ ಮ್ಯಾನೇಜ್ಮೆಂಟ್ದವ್ರು ನಾನು ನಿರ್ದೇಶನ ಮಾಡಿ ಇದು ಮಾಡ್ತೀವಿ. ಮಕ್ಕಳಿಗೆ ತೊಂದರೆ ಆಗದಂಗೆ ಮಾಡ್ತೀವಿ.
ಅಷ್ಟೇ ಸರ್. ಯಾಕಂದ್ರೆ ಇಲ್ಲಿ ನೀವು ಶಿಫ್ಟ್ ಮಾಡ್ತೀರಂತಂದ್ರೆ ಒಂದೇ ದಿವಸನೇ ಆಗ್ಲಾರ್ದ, ಬಟ್ ನೀವು ಅದನ್ನ ಫಾಲೋ ಮಾಡತ್ತೀರ ಅಂತ.
ಏನು ಸಮಸ್ಯೆ ಆಗಲ್ಲ, ಆಗಲ್ಲ, ಸ್ವಲ್ಪ ಮಾಡ್ತೀವಿ ಅವಶ್ಯ, ಖಂಡಿತವಾಗಿ. ಹಾಂ.
ಅಷ್ಟೇ.